ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್.
ನಮಸ್ತೆ ಸರ್, ನಮಸ್ತೆ.
ಸರ್, ಹಾಸನ ಜಿಲ್ಲಾ ವಕೀಲರ ಸಂಘ ಅಧ್ಯಕ್ಷ ಮಾತಾಡ ಸರ್?
ಹೌದು ಸರ್, ನಾನು ಕಾರ್ಲೆ ಮಗನಗೌಡ ಅಂತ ಅಧ್ಯಕ್ಷ ಮಾತಾಡ್ತಿದ್ದೀನಿ ಸರ್.
Yes sir. Sir, ಇವತ್ತು ಇದು DC office ಮುಂದೆ ಹೋಗ್ತೀವಿ, ಅವ್ರ ಮೇಲೆ ಒಂದು ಇರ್ತಕ್ಕಂಥ ಒಂದು ಮನವಿ ತಗೊಂಡ್ಲಿಲ್ಲ, ಅದ್ರ ಬಗ್ಗೆ ಕಾನೂನು ಕ್ರಮ ಜರುಗಿಸ್ತೀವಿ ಅಂತ ಇವತ್ತು ಹೇಳಿದ್ರಿ.
sir ಹೌದು ಸರ್.
ಇವತ್ತೇನಾಯ್ತು ಸರ್ ಇವತ್ತು?
ಇವತ್ತು ಹೋಗಿ ಪ್ರತಿಭಟನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಯೋಜನೆ ಸಿದ್ಧವಾಗಿತ್ತು ಸರ್. ಇವತ್ತು ರೇವಣ್ಣವ್ರನ್ನ ಭೇಟಿ ಮಾಡಿದ್ವಿ ಸರ್.
ಓಕೆ, ನಮ್ಮ SD ರೇವಣ್ಣವರ ಸರ್?
HD ರೇವಣ್ಣವ್ರನ್ನ ಭೇಟಿ ಮಾಡಿದ್ವಿ. ಅವರು ಕೂಡ ನಮ್ಮ ಸಂಘದ ಪರವಾಗಿ ನಾವು ನಿಂತು ನಾನು ನಿಮ್ ಜೊತೆ ಕೆಲಸ ಮಾಡ್ತೀವಿ, ನಿಮ್ ಜೊತೆ ಇರ್ತೀವಿ ಅಂತ ಹೇಳಿದ್ದಾರೆ ಸರ್ ನಮ್ಗೆ.
ಸರ್, ನಮ್ಮ ಹಾಸನ ಜಿಲ್ಲಾ ಉಸ್ತುವಾರಿಗೆ ಯಾಕೆ ತಾವು ಹೇಳಿದ್ರ ಕೃಷ್ಣ ಬೈರೇಗೌಡರಿಗೆ?
ಈಗ ನಾಳೆ ಅವರು ಕೂಡ ಭೇಟಿ ಆಗಂತ ಒಂದು ಅವಕಾಶ ಇದೆ ಸರ್. ನಾಳೆ ಇದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ.
ಓಕೆ.
ನಾವು ಅವ್ರಿಗೆ ಒಂದು ಸಮಯ ನಿಗದಿ ಮಾಡಿ ಅವ್ರ ಹತ್ರ ಒಂದು ರಿಕ್ವೆಸ್ಟ್ ಮಾಡಿ ಸಮಯ ತಗೊಳಕ್ಕೆ ನಾವು ನೋಡ್ತಾ ಇದೀವಿ ಸರ್.
ಓಕೆ, ಅದೇ ರೀತಿ ನಮ್ಮ ಶ್ರೇಯಸ್ ಪಟೇಲ್ ಅವರಾಗ್ಬೋದು, ಹಾಸನ ವಿಧಾನಸಭಾ ಕ್ಷೇತ್ರದ ಸ್ವರೂಪ್ ಪ್ರಕಾಶ್ ಅವರಾಗ್ಬೋದು.
ಹೌದು ಸರ್, ಅವ್ರಿಗೂ ಕೂಡ ನಾವು ಭೇಟಿ ಮಾಡ್ಲಿಕ್ಕೆ ನಾಳೆ ಅಥವಾ ನಾಡಿದವ್ರನ್ನ ಎಲ್ಲರನ್ನು ಭೇಟಿ ಮಾಡ್ತೀವಿ ಸರ್. ಆದ್ರೆ ನಮ್ಮ ಬೆಂಗಳೂರು ಬಾರ್ ಅಸೋಸಿಯೇಷನ್ ಇಂದ ಒಂದು ಗೈಡ್ಲೈನ್ಸ್ ಬಂದಿದೆ ಸರ್ ನಮ್ಗೆ. ಅವರು ಕೂಡ ನಾವು ಈ ಒಂದು ಇದರಲ್ಲಿ ನಾವು ಬಂದು ಭಾಗಿಯಾಗ್ತೀವಿ, ಎಲ್ಲರಿಗೂ ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳಿದ್ದಾರೆ ಸರ್.
ಓ, ಬೆಂಗಳೂರು ಬಾರ್ ಅಸೋಸಿಯೇಷನ್.
ಹೌದು ಸರ್, ಹೌದು ಸರ್. ಬೆಂಗಳೂರು ಬಾರ್ ಅಸೋಸಿಯೇಷನ್ ಆದ ಅಧ್ಯಕ್ಷರು ವಿವೇಕ್ ಸುಬ್ಬಾರೆಡ್ಡಿ ಅವರು, ಮತ್ತೆ ನಮ್ಮ ಸೆಕ್ರೆಟರಿಗಳಾದ ಪ್ರವೀಣ್ ಕುಮಾರ್ ಅವರು, ಮೇಲಾಗಿ ನಮ್ಮ ಖಜಾಂಚಿಗಳಾದ ಶ್ವೇತಾ ಮೇಡಮ್ ರವರು ಕೂಡ ನಮಗೆ ಫೋನ್ ಮಾಡಿ ನಾವು ನಿಮ್ ಜೊತೆ ಮಾತುಕತೆ ಮಾಡ್ತೀವಿ, ನಂತರ ಅದ್ರ ಬಗ್ಗೆ ಪ್ರಕ್ರಿಯೆ ಮಾಡೋಣ ಅಂತ ಹೇಳಿದ್ದಾರೆ ಸರ್.
ಓಕೆ ಓಕೆ, ಅವ್ರು ಹೇಗೆ ಸರ್ ಬೆಂಗಳೂರು ಹಾಸನದಲ್ಲಿ ಇರತಕ್ಕಂಥ DC ವಿಚಾರ?
ಹಾ ಸರ್.
ಸೊ ನಿಮ್ಮ ಒಂದು ಕಾರ್ಯಕ್ರಮ ಬಗ್ಗೆ ಅವ್ರಿಗೆ ಹೆಂಗ್ ಒಂದು ಬರಬೇಕು ಅಂತ ಒಂದು ವಿಷಯ ಆಗ್ಲಿ ಒಂದು ಬಂತು ಅಂತ ತಿಳಿಸ್ಕೊಡ್ತೀರಾ?
ಅದು ಎಲ್ಲ ಕಡೆನೂ ಪ್ರಚಾರ ಆಗಿದೆ ಸರ್ ಇದ್ರ ಬಗ್ಗೆ, ಎಲ್ಲ ಕಡೆನೂ ಮಾಧ್ಯಮಗಳ ಮುಖಾಂತರ, ಮೇಲಾಗಿ ನಿಮ್ಮ ಮಾಧ್ಯಮದ ಮುಖಾಂತರನೇ ಅತಿ ಹೆಚ್ಚು ಪ್ರಚಾರ ಆಗಿದೆ ಅಂತ ನಾನು ಹೇಳಿ ಬಯಸ್ತಾ ಇದ್ದೇನೆ ಸರ್.
ಅಂದ್ರೆ ನೀವು ಬೆಂಗಳೂರು ಒಂದು ವಕೀಲ ಸಂಘದ ಒಂದು ಪದಾಧಿಕಾರಿ ಆಗ್ಲಿ ಆಗ್ಬೋದು,
ಸರ್
ಸದಸ್ಯಗಳಾಗ್ಬೋದು, ಅಲ್ಲಿ ಬರೋವರೆಗೂ ತಾವೇನು ಮಾಡೋದಿಲ್ಲ
ಸರ್? ಇಲ್ಲ ಸರ್, ಇನ್ ಮುಂದೆ ನಾವು ಅವರ ನಿರ್ದೇಶನದ ಮೇರೆಗೆ ನಾವು ಮಾಡ್ತೀವಿ ಸರ್. ಇನ್ನ
ಅಂದ್ರೆ ಅವ್ರು ಏನ್ ನಿರ್ದೇಶನ ಕೊಟ್ಟರು ನೀವು ಅದನ್ನ?
ಖಂಡಿತ ಸರ್, ಖಂಡಿತ. ಯಾಕಂದ್ರೆ ನಮ್ಗೆ ರಾಜ್ಯ ವಕೀಲರ ಪರಿಷತ್ ಆಗ್ಬೋದು, ನಮ್ಮ ಬೆಂಗಳೂರು ವಕೀಲರ ಸಂಘದ ಪದಾಧಿಕಾರಿ ಆಗ್ಬೋದು, ಅವರು ಹೇಳಿದ ರೀತಿನಲ್ಲಿ ಇನ್ನ ನಾವು ಜಾಣತನದಿಂದ ಕೆಲಸ ಮಾಡ್ತೀವಿ ಸರ್. ಇನ್ನ
ಓಕೆ ಓಕೆ, ಆಗ್ಬೋದು ಸರ್. ಅಂದ್ರೆ ಈಗ ಎಂದು ಬರ್ಬೋದು ಸರ್ ಅವರು? ಬೆಂಗಳೂರಿನ ವಕೀಲರ ಒಂದು ತಂಡ ಯಾವತ್ತು ಬರ್ಬೋದು?
ನಾಳೆ ಒಂದು ಖಾಸಗಿ ಕಾರ್ಯಕ್ರಮಕ್ಕೆ ಹಾಸನಕ್ಕೆ ನಮ್ಮ ಬೆಂಗಳೂರು ಅಧ್ಯಕ್ಷರಾದ ವಿವೇಕ್ ಸುಬ್ಬಾರೆಡ್ಡಿ ಅವರು ಬರ್ತಿದ್ದಾರೆ ಸರ್.
Okay sir.
ನಾಳೆ ನಮ್ಗೆ ಮಾತುಕತೆ ಮಾಡ್ಬೋದು ಅಂತ ಸಂಭವ ಇದೆ. ಅವರು ಏನು ಮಾರ್ಗದರ್ಶನ ಕೊಡ್ತಾರೆ ಆ ಮಾರ್ಗದರ್ಶನದಲ್ಲಿ ನಾವು ಜಿಲ್ಲಾ ವಕೀಲರ ಸಂಘ ನಡೆಯೋದಿಕ್ಕೆ ತಯಾರಿದ್ವಿ ಸರ್.
ಅಂದ್ರೆ ಸರ್, ಇವತ್ತು ಯಾರಿಗೂ ಮುಂದಿನ ದೊಡ್ಡವ್ರಿಗೆ ಆಗಲಿ, ನಮ್ಮ ಸಂಬಂಧಪಟ್ಟ ಹಾಸನ ಜಿಲ್ಲಾ ಉಸ್ತುವಾರಿಗಳಾಗ್ಲಿ ಅಥವಾ ಹಾಸನ ಜಿಲ್ಲೆಯ ಒಂದು ಸಚಿವರಿಗಾಗ್ಲಿ ಇದ್ರ ಬಗ್ಗೆ ಏನಾದ್ರು ವಿಷಯ ಮುಟ್ಸಿದ್ದೀರಾ ಸರ್?
ಸರ್, ಈಗ ನಾವು ಅದ್ರ ಬಗ್ಗೆ ನಮ್ಮ ಸಂಘದಿಂದ ನಮ್ಮ ಏನು ಅಹವಾಲಿದೆ ಅದನ್ನ ಕಳಿಸ್ಕೊಟ್ಟಿದ್ವಿ ಸರ್. ಅಂಚೆ ಮುಖಾಂತರ ಕಳಿಸ್ಕೊಟ್ಟಿದ್ವಿ ಸರ್.
ಸರ್, ತಮ್ಮ ಕಾರ್ಯ ಯಶಸ್ಸಾಗ್ಲಿ.
ಹಾ ಸರ್.
ವಕೀಲರ ಜೊತೆ ನಮ್ಮ ತಂಡ, ನಮ್ಮ MAS TV ಏನಿದೆ, ವಕೀಲರ ಧ್ವನಿಯಾಗಿ ನಾವು ನಿಂತ್ಕೋತೀವಿ.
ಹಾ ಸರ್. ತುಂಬಾ ಒಳ್ಳೇದು ಸರ್, ತುಂಬಾ ಧನ್ಯವಾದಗಳು ಸರ್.
ನೀವು ಯಾವುದೇ ಸಮಯದಲ್ಲಾದರೂ ನಮ್ಮ ಈ ಮಾಧ್ಯಮದವ್ರು ಕರೀಲಿಕ್ಕೆ ತಾವು ಹಿಂದೆ ಮುಂದೆ ನೋಡಬೇಡಿ.
ತುಂಬಾ ಧನ್ಯವಾದಗಳು ಸರ್.
24 ಗಂಟೆ ನಿಮ್ಮ ವಕೀಲರ ಜೊತೆ ಇರ್ತೀವಿ.
Thank you sir, thank you sir.
ನಿಮ್ಮ ಕಾರ್ಯ ಸಿದ್ಧಿಯಾಗ್ಲಿ ಅಂತೇಳಿ ನಾವು ನಿಮಗೆ ಮತ್ತೊಮ್ಮೆ ಶುಭಾಶಯ ಕೊಡ್ತೀವಿ ಸರ್.
Thank you sir.
Thank you, ನಮಸ್ತೆ sir.
Thank you, thank you very much sir. ನಮಸ್ಕಾರ ಸರ್.
Thank you.